BDA ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ 6 ಮತ್ತು 7ರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ 9483166622.
anganwadi ಆಶಾ ಹಾಗೂ ಬಿಸಿಯೂಟ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರು. ಇನ್ಫ್ಯಾಕ್ಟ್ ಮಾಜಿ ಮುಖ್ಯಮಂತ್ರಿ ಮತ್ತೆ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ದೆಹಲಿಗೆ ಕರೆಸಿ ಅವರ ಸಮಸ್ಯೆಗಳನ್ನು ಆಲಿಸುವಂತಹ ನಿಟ್ಟಿನಲ್ಲಿ ಒಂದು ಸಭೆಗಳನ್ನು ಕೂಡ ಮಾಡುವಂಥದ್ದು, ಹಾಗೆ ಅವರಿಗೆ ಒಂದು ಅಂದರೆ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀನಿ ಅನ್ನುವಂತಹ ಒಂದು ವಿಶ್ವಾಸನೂ ಕೂಡ ಈಗ ಕೊಟ್ಟಿರುವಂಥದ್ದು. ಸದ್ಯ ಈ ಬಗ್ಗೆ ಮಾತನಾಡಲಿಕ್ಕೆ JDS ರಾಜ್ಯ ವಕ್ತಾರದಂತಹ ಲಾಯರ್ ಪ್ರದೀಪ್ ಕುಮಾರ್ ಅವರಿದ್ದಾರೆ. ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಈಗಾಗಲೇ anganwadi, ಆಶಾ ಮತ್ತೆ ಬಿಸಿಯೂಟ ಕಾರ್ಯಕರ್ತರು ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾರೆ. ಕೇಂದ್ರ ಸಚಿವರು ಅಂದರೆ ರಾಜ್ಯದಿಂದ ಆಯ್ಕೆಯಾದಂತಹ 4 ಜನ ಕೇಂದ್ರ ಸಚಿವರ ಮನೆಯ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವಂತಹ ನಿಟ್ಟಿನಲ್ಲಿ ಈಗ ಕುಮಾರಸ್ವಾಮಿ ಅವರು ದೆಹಲಿಗೆ ಕರೆಸಿ ಅವರನ್ನ ಸಮಸ್ಯೆಯನ್ನ, ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸಭೆಗಳಾಗತ್ತೆ. JDSನ ರಾಜ್ಯ ವಕ್ತಾರರಿದ್ದೀರಿ ನೀವು, ಏನ್ ಹೇಳಲಿಕ್ಕೆ ಬಯಸ್ತೀರಿ?
ನೀವು ಕರ್ನಾಟಕ ರಾಜಕಾರಣದ ಇತಿಹಾಸವನ್ನು ನೋಡಿದ್ರೆ ಈ ರೀತಿ ಒಂದು ದೊಡ್ಡ ಮೈಲಿಗಲನ್ನು ಮಾಡಲಿಕ್ಕೆ ಕಾರಣಕರ್ತರಾದಂಥವ್ರು ಮಾನ್ಯ ಕುಮಾರಣ್ಣವರು. ಯಾವಾಗಲೂ ಅವರು ಬಡವರ ಪರ, ಭಾಳ ತುಳಿತಕ್ಕೆ ಒಳದವ್ರ ಪರ ಯಾವಾಗಲೂ ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೆ ಉದಾಹರಣೆ ಅಂದರೆ ಇವತ್ತು ಏನು ಇವತ್ತು ನಮ್ಮ ಆಶಾ ಕಾರ್ಯಕರ್ತರಿರ್ಬೋದು, anganwadi ಕಾರ್ಯಕರ್ತರಿರ್ಬೋದು, ಹೋರಾಟವನ್ನು ಮಾಡ್ತಾಯಿದ್ರು. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟದ DC ಕಚೇರಿಗಳ ಮುಂದೆ ಅವರು ಪ್ರತಿಭಟನೆಯನ್ನು ಮಾಡ್ತಾಯಿದ್ರು. ಇದು ಗಮನಕ್ಕೆ ಬಂದ ತಕ್ಷಣ ಕುಮಾರಸ್ವಾಮಿ ಅವರು ಅದರ ನೇತೃತ್ವವನ್ನು ವಹಿಸಿದಂತಹ ವರಲಕ್ಷ್ಮಿ ಮತ್ತು ಅವರ ತಂಡದ ಜೊತೆ ಅವರು ನೇರವಾಗಿ ಮಾತುಕತೆಯನ್ನು ಮಾಡಿ ಅವ್ರ ಜೊತೆ DC ಮೂಲಕ ಅವ್ರ ಮಾತುಕತೆ ಅವ್ರನ್ನ ಬೆಂಗಳೂರಿಂದ ಡೆಲ್ಲಿಗೆ ಕರೆಸ್ಕೊಂಡು ಅವ್ರ ಕಚೇರಿನಲ್ಲಿ ಮಾತುಕತೆ ಮಾಡಿ, ತದನಂತರ ಅದು ಸಂಬಂಧಪಟ್ಟಂತಹ ಸಚಿವರನ್ನು ಕೂಡ ಭೇಟಿ ಮಾಡಿಸಿ ಅವರೆಲ್ಲ ಏನು ಬೇಡಿಕೆಗಳನ್ನು ಇಟ್ಟಿದ್ರು ಆ ಬೇಡಿಕೆಗಳನ್ನು ಈಡೇರಿಸುವ ಎಲ್ಲ ಪ್ರಯತ್ನವನ್ನು ಮಾನ್ಯ ಕುಮಾರಣ್ಣವರು ಮಾಡಿದರು. ಒಬ್ಬ ಜನಪ್ರತಿನಿಧಿ ಅನ್ನೋದಕ್ಕಿಂತನೂ ಕೂಡ ಒಬ್ಬ ಜವಾಬ್ದಾರಿ ಸಚಿವರಾಗಿ, ಈ ನಾಡಿನ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿ, ಈ ಹಿಂದೆ ಕೂಡ ದೇವೇಗೌಡರು ಕೂಡ ಹಾಗೆ ರೈತರನ್ನು ರೈಲಿನಲ್ಲಿ ಕರ್ಕೊಂಡೋಗಿ ಡೆಲ್ಲಿನಲ್ಲಿ ಸಂಬಂಧಪಟ್ಟ ಸಚಿವರನ್ನು ಸಂಬಂಧಪಟ್ಟವರನ್ನು ಭೇಟಿ ಮಾಡಿಸಿದಂಥ ಕೀರ್ತಿ ದೇವೇಗೌಡರಿಗೂ ಸಲ್ಲುತ್ತೆ. ಹಾಗೆ ಇವತ್ತು ಕೂಡ ಸಚಿವರಾಗಿರ್ತಕ್ಕಂತಹ ಕುಮಾರಣ್ಣವರು ಈ ರೀತಿ ದೊಡ್ಡ ಮಟ್ಟದ ತಂಡ ಇವತ್ತಿದೆ. ಏನು ಇವತ್ತು anganwadi ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಮಂದಿದ್ದಾರೆ. ಅವರೆಲ್ಲ ಬೇಡಿಕೆಗಳು ಕಳೆದ ಹತ್ತಾರು ವರ್ಷಗಳಿಂದ ಬೇಡಿಕೆಯನ್ನು ಇಡ್ತಾಯಿದ್ರು, ಹೋರಾಟವನ್ನು ಮಾಡ್ತಾಯಿದ್ರು. ನಾವೆಲ್ಲ ಫ್ರೀಡಮ್ ಕಡೆ ನೋಡಿದ್ರೆ ಅಹೋರಾತ್ರಿ ಧರಣಿಯನ್ನು ಮಾಡ್ತಾಯಿದ್ರು. ಆ ಧರಣಿಗಳಿಗೆ ಇವತ್ತವರೆಗೂ ಆ ಒಂದು ಸ್ಪಂದನೆ ಸಿಕ್ಕಿರಲಿಲ್ಲ, ಅವರಿಗೆ ಮಿಡಿತಕ್ಕಂಥ ಒಂದು ಹೃದಯ ಸಿಕ್ಕಿರಲಿಲ್ಲ. ಆದರೆ ಕುಮಾರಸ್ವಾಮಿ ಅವರು ತಮ್ಮ ಗಮನಕ್ಕೆ ಬಂದ ತಕ್ಷಣ ಅವರೆಲ್ಲರನ್ನೂ ಕೂಡ ಫ್ಲೈಟು ಮತ್ತು ಅಲ್ಲಿ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಡೆಲ್ಲಿನಲ್ಲಿ ಮತ್ತು ಸಂಬಂಧಪಟ್ಟ ಸಚಿವರನ್ನು ಭೇಟಿ ಮಾಡಿಸಿ ಅವರೆಲ್ಲ ಊಟ ವ್ಯವಸ್ಥೆಯನ್ನು ಮಾಡಿಸಿ ಸಕಾರಾತ್ಮಕ ಸ್ಪಂದಿಸುವಂಥ ಗುಣ ಇದೆಯಲ್ಲ, ಅದು ಈ ರಾಜ್ಯ ಮತ್ತು ದೇಶ ಕಂಡ ಒಬ್ಬ ಅತ್ಯುನ್ನತ ರಾಜಕಾರಣಿ ಯಾರಾದರೂ ಇದ್ದರೆ ಅದು ಕುಮಾರಸ್ವಾಮಿ ಅವರು. ಅದಕ್ಕೆ ಬಡವರ ಪರ ಮಿಡಿತಕ್ಕಂತಹ ಕುಮಾರಣ್ಣವರು ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡುವ ಮುಖೇನ ರಾಜ್ಯಕ್ಕೆ ಮತ್ತೊಮ್ಮೆ ಮಾದರಿಯಾಗಿದ್ದಾರೆ. ಏನಿವತ್ತು ಮಂತ್ರಿಗಳು ಬೇಕಾದಷ್ಟು ಇರ್ಬೋದು, ಈ ರಾಜ್ಯದಿಂದ ಕಳೆದ 60 ವರ್ಷಗಳಲ್ಲಿ, 60-70 ವರ್ಷಗಳಲ್ಲಿ ಕೇಂದ್ರದಿಂದ ಸಚಿವರಾಗಿ ಬೇಕಾದಷ್ಟು ಜನ ಹೋಗಿದ್ದಾರೆ. ಆದರೆ ಇಂಥ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಕುಮಾರಣ್ಣವರೇ ಬರಬೇಕಾಯಿತು. ನೋಡಿ, ಇವತ್ತು ಒಂದು ಶಾಲೆ ಮುಚ್ಚುವ ಹಂತದಲ್ಲಿತ್ತು. ಇವತ್ತು ಶುಗರ್ ಫ್ಯಾಕ್ಟ್ರಿದು ಮಂಡ್ಯದಲ್ಲಿ ತಮ್ಮ ಸ್ವಂತ ಸ್ಯಾಲ್ರಿಯಿಂದ ಬಂದಂತಹ 19.5 ಲಕ್ಷ ರೂಪಾಯಿಗಳನ್ನ ಕೂಡಿಟ್ಟಂತಹ ಹಣವನ್ನು ಅವರ ಸ್ಯಾಲ್ರಿಗೆ, ಟೀಚರ್ಸ್ನ ಸ್ಯಾಲ್ರಿಗೆ ಇವತ್ತು ಚೆಕ್ಕನ್ನು ವಿತರಣೆ ಮಾಡಿದ್ದಾರೆ. ಅಂದರೆ ಯಾವಾಗಲೂ ಕುಮಾರಣ್ಣವರು ಈ ಥರದ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇರುವ ಕಾರಣಕ್ಕೋಸ್ಕರನೇ ಇವತ್ತುವರೆಗೂ ರಾಜಕಾರಣದಲ್ಲಿ ಜನಪ್ರಿಯ ಬಡವರ ಪರ ಮುಖ್ಯಮಂತ್ರಿ ಅಂತ ಹೆಸರು ಪಡೆದಿರ್ತಕ್ಕಂಥದ್ದು. ಆ ಕಾರಣದಿಂದ ಕುಮಾರಸ್ವಾಮಿ ಅವರು ಇವತ್ತು ಏನು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಅಂಥದ್ದೇ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅವರು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಒಂದಷ್ಟು ಒಳ್ಳೆಯ ಯೋಜನೆಗಳು ಖಂಡಿತ ಬರ್ತವೆ. ಇವತ್ತಾಗಲೇ 9 ಬಿಸ್ನೆಸ್ ಕಾರಿಡಾರ್ಗಳನ್ನು ಚಿಂತನೆ ಮಾಡಿದ್ದಾರೆ. ಇವತ್ತು VSNL Bhadravati ಫ್ಯಾಕ್ಟ್ರಿನ ಓಪನ್ ಮಾಡಲಿಕ್ಕೆ ಒಂದು ಅಡಿಗಲ್ನ ಹಾಕಿದ್ದಾರೆ. ಮತ್ತು ಈಗ ಆಲ್ರೆಡಿ HMTಗೆ ಒಂದಷ್ಟು ದುಡ್ಡನ್ನು ಕೊಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ರೀತಿ ಒಳ್ಳೆ ಕಾರ್ಯಕ್ರಮವನ್ನು ಮತ್ತು ದೊಡ್ಡ ಇಂಡಸ್ಟ್ರಿಗಳನ್ನ ತರಲಿಕ್ಕೂ ಕೂಡ ಅವರು ಭಾರಿ ದೊಡ್ಡ ಮಟ್ಟದ ಪ್ರಯತ್ನವನ್ನು ಮಾಡ್ತಾರೆ. ಕಳೆದ ಇನ್ನೆರಡು 3 ವರ್ಷಗಳಲ್ಲಿ ಅದೆಲ್ಲ ಜಾರಿಗೆ ಬರುತ್ತೆ.
ಎಸ್, ಓಕೆ. ಇನ್ನು ಕರ್ನಾಟಕದ ತಾಯಂದಿರ ಸಮಸ್ಯೆಗೆ ಕೇಂದ್ರ ಸಚಿವರು ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಮಿಡಿತಾರೆ ಅನ್ನುವಂತಹ ಮಾತನ್ನ ಸ್ವತಃ ವರಲಕ್ಷ್ಮಿ ಅವರು ಕೂಡ ಇವತ್ತು Karnataka TV ಮಾತನಾಡುವಾಗ ಅಂತ ಹೇಳಿದ್ರು. ಅಂದರೆ ಬೇರೆ ಸಚಿವರು, ಬೇರೆ ಮಂತ್ರಿಗಳು ಯಾಕೆ ಇಷ್ಟು ಡೆಪ್ತ್ ಆಗಿ ಅವರ ಸಮಸ್ಯೆಗಳನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಸಭೆಗಳನ್ನು ಮಾಡುವಂಥದ್ದು, ಅದಕ್ಕೆಲ್ಲ ಒಂದು ಕಡೆ ಹಿಂದೇಟು ಹಾಕುವಂಥದ್ದು ಅಥವಾ ಯಾಕೆ ಅಂತ ಹೇಳಿ ಅದು ಇಷ್ಟು ಇಂಪ್ಯಾಕ್ಟ್ ಆಗಿ ಯಾಕೆ ಮಾಡಲ್ಲ ಇನ್ನುಳಿದಂತಹ ರಾಜಕಾರಣಿಗಳು ಅನ್ನುವಂತಹ ಪ್ರಶ್ನೆ.
ನೀವು ನೋಡಿ, ಈ ಆಶಾ ಕಾರ್ಯಕರ್ತರು ಮತ್ತು ಈ anganwadi ಕಾರ್ಯಕರ್ತರ ಈ ಸಮಸ್ಯೆ ಇದೆಯಲ್ಲ, ಇದು ಕೇವಲ ಒಂದು ದಿವಸದ್ದು, 2 ದಿವಸದ್ದು, 3 ದಿವಸದ ಸಮಸ್ಯೆ ಅಲ್ಲ. ಕಳೆದ 25 ವರ್ಷಗಳಿಂದ ನಿರಂತರವಾದ ಬೇರೆ ಬೇರೆ ಬೇಡಿಕೆಗಳನ್ನು ಇಟ್ಟು ರಾಜ್ಯ ಸರ್ಕಾರದ ವಿರುದ್ಧವನ್ನು ಹೋರಾಟ ಮಾಡಿದ್ದಾರೆ, ಕೇಂದ್ರ ಸರ್ಕಾರದ ವಿರುದ್ಧವನ್ನು ಹೋರಾಟ ಮಾಡಿದ್ದಾರೆ. ಅವ್ರಿಗೆ ಯಾವುದೇ ಭತ್ಯೆಗಳಿಲ್ಲ, ಮತ್ತು ಅವರಿಗೆ ಸೆಕ್ಯೂರಿಟಿ ಇಲ್ಲ, ಏನದು ಎಂಪ್ಲಾಯ್ಮೆಂಟ್ ಸೆಕ್ಯೂರಿಟಿ ಇಲ್ಲ, ಮತ್ತು ಅವ್ರಿಗೆ ಯಾವುದೇ ಹೆಲ್ತ್ ಇನ್ಶೂರೆನ್ಸ್ ಇಲ್ಲ.
ಭದ್ರತೆ.
ಅಂದರೆ ಎಲ್ಲವೂ ಕೂಡ ಒಳಗೊಂಡಂತೆ ಅನೇಕ ಬೇಡಿಕೆಗಳನ್ನು ಪದೇ ಪದೇ ಸಂದರ್ಭದಲ್ಲಿ ಸಂಬಂಧಪಟ್ಟಂಗೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವ್ರನ್ನ ನೀವು ಕೇವಲ anganwadi ಗೆ ಮಾತ್ರ ಸೀಮಿತ ಮಾಡ್ದೇ ಅವ್ರನ್ನ ನೀವು ಎಲೆಕ್ಷನ್ ಕೆಲಸಕ್ಕೆ ಉಪಯೋಗಿಸ್ಕೋತೀರಾ, ಮತ್ತು ಅಲ್ಲಿ ಬೇರೆ ಬೇರೆ ಏನು ಪಂಚಾಯಿತಿ ಮಟ್ಟದಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಂದ ಅವ್ರನ್ನ ವಿನಿಯೋಗ ಮಾಡ್ತೀರಾ, ತಾಲೂಕು ಮಟ್ಟದಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳಿಂದ ಅವ್ರನ್ನ ಕೆಲಸಕ್ಕೆ ಉಪಯೋಗಿಸ್ಕೋತೀರಾ. ಇಷ್ಟೆಲ್ಲವನ್ನು ಉಪಯೋಗ ಪಡೆದಂತಹ ನೀವು ಇವತ್ತು ಅವರಿಗೆ ಸರಿಯಾದ ಭದ್ರತೆಯನ್ನು, ಕೆಲಸದ ಭದ್ರತೆ ಇರ್ಬೋದು, ಮತ್ತು ಅವರಿಗೆ ಹೆಲ್ತ್ ಇನ್ಶೂರೆನ್ಸ್ ಇರ್ತಕ್ಕಂಥದ್ದು ಇರ್ಬೋದು, ಇನ್ಯಾವುದೇ ಈ ರೀತಿಯ ಭದ್ರತೆಗಳನ್ನು ಕೊಡುವಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ವಿಫಲಾದ ಸಂದರ್ಭದಲ್ಲಿ ಅವರು ಹೋರಾಟವನ್ನು ಮಾಡ್ತಾನೆ ಇದ್ರು. ಅಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಅದನ್ನು ಭಾಳ ಬಟ್ ದಿಟ್ಟ ಹೆಜ್ಜೆಯನ್ನು ತೆಗೆದುಕೊಂಡು ಭಾಳ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗುತ್ತೆ ಖಂಡಿತ. ಆ ಕುಮಾರಣ್ಣವರು ಆ ಕೆಲಸವನ್ನು ಮಾಡಿಸಿಯೇ ತೀರ್ತಾರೆ, ಡೌಟೇ ಬೇಡ. ಇವತ್ತು ವರಮಹಾಲಕ್ಷ್ಮಿ ಅವರು ದೊಡ್ಡ ಮಟ್ಟದ ಹೋರಾಟಗಾರ್ತಿ, ಅವ್ರ ಜೊತೆ ಅವರು ಖಂಡಿತ ನಿಲ್ತಾರೆ ಅಂತ ನಾನು ಅನ್ಕೊಳ್ತೀನಿ.
ಎಸ್, ಓಕೆ. ಕೊನೆಯದಾಗಿ ಕೇಂದ್ರ ಸಚಿವರು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಈ ಮೂಲಕ ನೀವೇನು ಹೇಳಲಿಕ್ಕೆ ಬಯಸ್ತೀರಿ?
ಕುಮಾರಣ್ಣವರು ಈ ನಾಡು ಕಂಡ ಅದ್ಭುತ ರಾಜಕಾರಣಿ. ಎಲ್ರಿಗಿಂತನೂ ನಾವೆಲ್ಲರೂ ಕೂಡ ಹೇಳ್ತಕ್ಕಂಥದ್ದು ಕುಮಾರಣ್ಣ ಅಂತ ಹೆಸರು ಪಡೆದವರು ಅವರು. ನೀವು ನೋಡಿ, ಕಳೆದ 20-25 ವರ್ಷದ ರಾಜಕಾರಣದಲ್ಲಿ ಅವ್ರು ಮಾಡಿರ್ತಕ್ಕಂಥ ಸಾರಾಯಿ ನಿಷೇಧ ಇರ್ಬೋದು, ಲಾಟ್ರಿ ನಿಷೇಧ ಇರ್ಬೋದು, ಸಾಲ ಮನ್ನಾ ಇರ್ಬೋದು, ಒಬ್ಬ HIV ಪೀಡಿತೆ ಮನೆಯಲ್ಲಿ ಮಲಗಿ ಇಡೀ ಪ್ರಪಂಚಕ್ಕೆ ಒಂದು ಸಂದೇಶವನ್ನು ಕೊಟ್ಟಂತಹ ರಾಜಕಾರಣಿ, ಮುರಿದು ಹೋಗ್ತಾ ಇರ್ತಕ್ಕಂಥ ಶಾಲೆಯಲ್ಲಿ ಮಲಗಿ ಸಂದೇಶವನ್ನು ಕೊಟ್ಟಂಥವರು ಕುಮಾರಸ್ವಾಮಿಯವರು. ಉತ್ತರ ಕರ್ನಾಟಕಕ್ಕೆ ಒಂದು ಸುವರ್ಣಸೌಧವನ್ನು ಕಟ್ಟಿ ಅಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗನ್ನು ಮಾಡಿ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಟ್ಟರು. ಅವತ್ತು ಲಿಟಿಗೇಷನ್ ಸಮಸ್ಯೆ ಇದ್ದ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಜನ ಬೆಂಗಳೂರಿಗೆ ಬರೋಕ್ಕಾಗಲ್ಲ ಅಂತೇಳಿ 2 ಸಂಚಾರಿ ಪೀಠಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಕಾರಣಕರ್ತರಾದಂಥವ್ರು ಕುಮಾರಸ್ವಾಮಿಯವರು. ಹೀಗೆ 10 ಹಲವು ಯೋಜನೆಗಳನ್ನು ಬಡವರ ಪರ, ಶ್ರಮಿಕರ ಪರ, ನಿರ್ಗತಿಕರ ಪರ, ಅಸಹಾಯಕರ ಪರ, ಹೆಣ್ಮಕ್ಳ ಪರ ಕೆಲಸವನ್ನು, ಕಾರ್ಯಕ್ರಮಗಳನ್ನು ರೂಪಿಸಿದಂಥವ್ರು ಸನ್ಮಾನ್ಯ ಕುಮಾರಣ್ಣವರು. ಖಂಡಿತ ಮುಂದೆ ಅವ್ರಿಗೆ ಅವಕಾಶಗಳು ಸಿಕ್ಕಿದ್ರೆ ಇದಕ್ಕಿಂತನೂ ಒಳ್ಳೆ ಕಾರ್ಯಕ್ರಮವನ್ನು, ಈ ನಾಡು ಮೆಚ್ಚುವ ಕಾರ್ಯಕ್ರಮವನ್ನು ಈ ನಾಡಿನ ಪರವಾಗಿ ಮಾಡ್ತಾರೆ.
ಧನ್ಯವಾದಗಳು ಸರ್. ಇದಿಷ್ಟು JDSನ ರಾಜ್ಯ ವಕ್ತಾರದಂತಹ ಲಾಯರ್ ಪ್ರದೀಪ್ ಕುಮಾರ್ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.